ವಿವಾಹಿತರಿಗೆ ಒಂದು ದೊಡ್ಡ ಪಾಠ. ಇದು ಒಂದು ನವವಿವಾಹಿತ ಜೋಡಿಯ ಕಥೆಯಾಗಿದ್ದು, ಮನೀಶ್ ಎಂಬ ಯುವಕನೊಬ್ಬ ತುಂಬಾನೇ ಸುಂದರವಾಗಿರುವ ಹುಡುಗಿ ಅಮೀಷಾ ಎಂಬುವಳನ್ನು ಮದುವೆಯಾಗುತ್ತಾನೆ. ಮದುವೆಯ ನಂತರ ಇಬ್ಬರ ಜೀವನವೂ ಬಹಳ ಪ್ರೀತಿಯಿಂದ ಸುಗಮವಾಗಿ ಸಾಗುತ್ತಿತ್ತು. ಮನೀಶ್ ಅಮೀಷಾಳನ್ನು ತುಂಬಾ ಪ್ರೀತಿಸುತ್ತಿದ್ದನು, ಅವಳ ಸೌಂದರ್ಯವನ್ನು ಯಾವಾಗಲೂ ಹೊಗಳುತ್ತಿದ್ದನು. ಆದರೆ ಕೆಲವು ತಿಂಗಳುಗಳ ನಂತರ ಅಮೀಷಾಗೆ ತನ್ನ ಶರೀರದಲ್ಲಿ ಚರ್ಮದ ಕಾಯಿಲೆಯೊಂದು ಹುಟ್ಟಿಕೊಳ್ಳುತ್ತದೆ. ಕ್ರಮೇಣ ನಿಧಾನವಾಗಿ ಅವಳ ಸೌಂದರ್ಯವು ತನ್ನ ಗುಣಮಟ್ಟವನ್ನು ಕಳೆದುಕೊಳ್ಳುತ್ತದೆ. ಅವಳು ತಾನು ಒಂದು ವೇಳೆ ಕುರೂಪಿಯಾದರೆ ಮನೀಶ್ ತನ್ನನ್ನು ದ್ವೇಷಿಸಲು ಶುರುಮಾಡುತ್ತಾನೇನೋ ಅಥವಾ ಅವನು ತನ್ನನ್ನು ದ್ವೇಷಿಸುತ್ತಾನೋ ಎಂಬ ಭಯ ಅವಳ ಮನದಲ್ಲಿ ಹುಟ್ಟುತ್ತದೆ. ಅಷ್ಟರಲ್ಲಿ ಒಂದು ದಿನ ಮನೀಶ್ ಯಾವುದೋ ಕೆಲಸದ ನಿಮಿತ್ತ ಊರಿಂದ ಹೊರಗೆ ಹೋಗಬೇಕಾಗಿ ಬರುತ್ತದೆ. ಕೆಲಸ ಮುಗಿಸಿಕೊಂಡು ಮನೆಗೆ ಹಿಂದಿರುಗುತ್ತಿದ್ದಾಗ ಮಾರ್ಗ ಮಧ್ಯೆ ಒಂದು ಅಪಘಾತಕ್ಕೀಡಾಗುತ್ತಾನೆ. ಅಪಘಾತದಲ್ಲಿ ಆತ ತನ್ನ ಎರಡೂ ಕಣ್ಣುಗಳನ್ನು ಕಳೆದುಕೊಳ್ಳುತ್ತಾನೆ. ಆದರೆ ಇದರ ಹೊರತಾಗಿಯೂ ಅವರಿಬ್ಬರ ಜೀವನವು ಸಾಮಾನ್ಯವಾಗಿ ಮುಂದುವರೆಯುತ್ತಾ ಸಾಗುತ್ತದೆ. ಸಮಯ ಕಳೆಯುತ್ತಾ ಹೋಗುತ್ತದೆ. ಮನೀಷಾ ತನ್ನ ಚರ್ಮದ ಕಾಯಿಲೆಯಿಂದಾಗಿ ತನ್ನ ಸೌಂದರ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಕುರೂಪಿಯಾಗುತ್ತಾಳೆ. ಆದರೆ ಕುರುಡಾಗಿದ್ದ ಗಂಡನಿಗೆ ಅದರ ಬಗ್ಗೆ ಏನೂ ತಿಳಿಯುವುದಿಲ್ಲ. ಆದ್ದರಿಂದ ಇದು ಅವರ ಸಂತೋಷದ ವೈವಾಹಿಕ ಜೀವನದ ಮೇಲೆ ಯಾವುದೇ ಪರಿಣಾಮವನ್ನೂ ಬೀರುವುದಿಲ್ಲ. ಮನೀಶ್ ಅವಳನ್ನು ಅದೇ ರೀತಿಯಾಗಿ ಪ್ರೀತಿಸುವುದನ್ನು ಮುಂದುವರೆಸುತ್ತಾನೆ. ಒಂದು ದಿನ ಅಮೀಷಾ ತೀರಿಕೊಳ್ಳುತ್ತಾಳೆ. ಮನೀಶ್ ಈಗ ಒಬ್ಬಂಟಿಯಾಗುತ್ತಾನೆ. ಇದರಿಂದಾಗಿ ಆತ ತುಂಬಾ ದುಃಖಿತನಾಗಿ ಆತ ಆ ನಗರವನ್ನು ತೊರೆಯಲು ಬಯಸುತ್ತಾನೆ. ಆತ ತನ್ನ ಹೆಂಡತಿಯ ಎಲ್ಲಾ ರೀತಿಯ ಅಂತ್ಯಕ್ರಿಯೆಯ ವಿಧಿಗಳನ್ನು ಮುಗಿಸಿ ನಗರವನ್ನು ಬಿಡಲು ಪ್ರಾರಂಭಿಸಿದ. ಆಗ ಒಬ್ಬ ವ್ಯಕ್ತಿ ಅವನನ್ನು ಹಿಂದಿನಿಂದ ಕರೆದು ಅವನ ಬಳಿಗೆ ಬಂದು, ಈಗ ನೀವು ಆಸರೆಯಿಲ್ಲದೆ ಒಬ್ಬಂಟಿಯಾಗಿ ಹೇಗೆ ಇರುತ್ತೀರಿ? ಇಷ್ಟು ವರ್ಷ ನಿಮಗೆ ನಿಮ್ಮ ಹೆಂಡತಿಯವರೇ ಸಹಾಯ ಮಾಡುತ್ತಿದ್ದರು. ಮನೀಶ್ ಈಗ ಆತನಿಗೆ ಉತ್ತರಿಸಿದ, ಗೆಳೆಯ, ನಾನು ಕುರುಡನಲ್ಲ, ನಾನು ಕೇವಲ ಕುರುಡನಂತೆ ನಟಿಸುತ್ತಿದ್ದೆ ಅಷ್ಟೇ. ಏಕೆಂದರೆ ಒಂದು ವೇಳೆ ನಾನು ನನ್ನ ಹೆಂಡತಿಯ ಕುರೂಪವನ್ನು ನೋಡುತ್ತಿದ್ದೇನೆ ಎಂದು ಆಕೆಗೆ ತಿಳಿದಿದ್ದರೆ ಅದು ಅವಳ ಅನಾರೋಗ್ಯಕ್ಕಿಂತ ಹೆಚ್ಚಾಗಿ ಅವಳಿಗೆ ನೋವುಂಟು ಮಾಡುತ್ತಿತ್ತು. ಅದಕ್ಕೆ ನಾನು ಅವಳ ಎದುರು ಇಷ್ಟು ವರ್ಷ ಕುರುಡನಂತೆ ನಟಿಸಿದ್ದೆ. ಅವಳು ತುಂಬಾ ಸುಂದರವಾಗಿದ್ದಳು, ಅದಕ್ಕಿಂತಲೂ ಮಿಗಿಲಾಗಿ ಆಕೆ ಒಳ್ಳೆಯ ಹೆಂಡತಿಯಾಗಿದ್ದಳು. ನಾನು ಅವಳನ್ನು ಯಾವಾಗಲೂ ಸಂತೋಷವಾಗಿರಿಸಲು ಬಯಸಿದ್ದೆ. ಸ್ನೇಹಿತರೇ, ನಾವು ಸಂತೋಷವಾಗಿರಬೇಕೆಂದರೆ ನಾವು ಪರಸ್ಪರರ ನ್ಯೂನತೆಗಳಿಗೆ ನಮ್ಮ ಕಣ್ಣುಗಳನ್ನು ಮುಚ್ಚಬೇಕು. ಅಂತಹ ನ್ಯೂನತೆಗಳನ್ನು ನಿರ್ಲಕ್ಷಿಸಲು ಕಲಿಯಬೇಕು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.